ಮಕರ ಸಂಕ್ರಾಂತಿ ಅತಿ ದೊಡ್ಡ 4 ಪೌರಾಣಿಕ ಕಥೆಗಳು. ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. Ellu Bella ತಿಂದು ಒಳ್ಳೆ ಮಾತಾಡೋಣ. ಈ ಮಾತು ಕಿವಿಗೆ ಬೀಳುತ್ತಿದ್ದಂತೆ ಬಾಯಲ್ಲಿ ಎಳ್ಳು ಬೆಲ್ಲದ ಸಿಹಿ ಮತ್ತು ಮನಸ್ಸಿನಲ್ಲಿ ಸಂಕ್ರಾಂತಿಯ ಸಡಗರ ಶುರುವಾಗುತ್ತದೆ. ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವ ಈ ಶುಭ ದಿನವನ್ನು ನಾವು ಸಂಭ್ರಮದಿಂದ ಆಚರಿಸುತ್ತೇವೆ. ಆದರೆ ಸಂಕ್ರಾಂತಿ ಎಂದರೆ ಬರೀ ಗಾಳಿಪಟ ಹಾರಿಸುವುದು, ಸಿಹಿ ತಿನ್ನುವುದು ಮಾತ್ರವಲ್ಲ. ಇದರ ಹಿಂದೆ ಅದೆಷ್ಟೋ ರೋಚಕ ಮತ್ತು ಅದ್ಭುತವಾದ ಪೌರಾಣಿಕ ಕಥೆಗಳು ಅಡಗಿವೆ. ಆ ಕಥೆಗಳು ಯಾವುವು ಮತ್ತು ಅವು ನಮಗೆ ನೀಡುವ ಸಂದೇಶವೇನು? ಬನ್ನಿ ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕತೆ 1: ಸೂರ್ಯ ಮತ್ತು ಶನಿ ದೇವರ ಸಮಾಗಮ. ಸಂಕ್ರಾಂತಿಯ ಅತಿ ಪ್ರಮುಖ ಕಥೆ ಎಂದರೆ ಅದು ತಂದೆ ಮಗನ ಪ್ರೀತಿ ಮತ್ತು ಕ್ಷಮೆಯ ಕತೆ. ಸೂರ್ಯದೇವರು ಮತ್ತು ಅವರ ಮಗ ಶನಿದೇವರ ನಡುವೆ ಉತ್ತಮ ಸಂಬಂಧ ಇರಲಿಲ್ಲ. ಆದರೆ ಶನಿದೇವರು ಮಕರ ರಾಶಿಯ ಅಧಿಪತಿ. ಪೌರಾಣಿಕ ಕಥೆಗಳ ಪ್ರಕಾರ ಮಕರ ಸಂಕ್ರಾಂತಿಯ ದಿನದಂದು ಸೂರ್ಯದೇವರು ತಮ್ಮ ಎಲ್ಲ ಭಿನ್ನಾಭಿಪ್ರಾಯಗಳನ್ನು ಮರೆತು ತಮ್ಮ ಮಗ ಶನಿದೇವರನ್ನು ಭೇಟಿ ಮಾಡಲು ಮಕರ ರಾಶಿಯ ಮನೆಗೆ ಬರುತ್ತಾರೆ. ಈ ಭೇಟಿಯು ಕೌಟುಂಬಿಕ ಸಂಬಂಧಗಳ ಮಹತ್ವವನ್ನು, ಅಹಂಕಾರವನ್ನು ಬಿಟ್ಟುಕೊಟ್ಟು ಒಂದಾಗುವುದರ ಸಂದೇಶವನ್ನು ನೀಡುತ್ತದೆ. ಅಂದು ಶನಿದೇವರು ತಮ್ಮ ತಂದೆಯನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಾರೆ. ಈ ಕಾರಣಕ್ಕಾಗಿಯೇ ಮಕರ ಸಂಕ್ರಾಂತಿಯು ಕುಟುಂಬದಲ್ಲಿ ಸಾಮರಸ್ಯ ಮತ್ತು ಕ್ಷಮೆಯನ್ನು ತರುವ ಹಬ್ಬವಾಗಿದೆ. ಕತೆ 2: ಭೀಷ್ಮ ಪಿತಾಮಹರ ವಿಮೋಚನೆ. ಮಹಾಭಾರತದ ಮಹಾನ್ ಯೋಧ ಭೀಷ್ಮ ಪಿತಾಮಹರ ಕತೆ ಸಂಕ್ರಾಂತಿಯೊಂದಿಗೆ ತಳಕು ಹಾಕಿಕೊಂಡಿದೆ. ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನ ಬಾಣಗಳಿಂದ ಗಾಯಗೊಂಡ ಭೀಷ್ಮರು ಇಚ್ಛಾಮರಣದ ವರವನ್ನು ಪಡೆದಿದ್ದರು. ಅವರು ಬಾಣಗಳ ಹಾಸಿಗೆಯ ಮೇಲೆ ಮಲಗಿದ್ದರೂ ತಮ್ಮ ಪ್ರಾಣವನ್ನು ಬಿಡಲು ಸರಿಯಾದ ಸಮಯಕ್ಕಾಗಿ ಕಾಯುತ್ತಿದ್ದರು. ಹಿಂದೂ ಧರ್ಮದ ನಂಬಿಕೆಯಂತೆ ಸೂರ್ಯನು ದಕ್ಷಿಣಾಯಣದಲ್ಲಿದ್ದಾಗ ದಕ್ಷಿಣದ ಕಡೆ ಚಲಿಸುವಾಗ ಪ್ರಾಣ ಬಿಟ್ಟರೆ ಮೋಕ್ಷ ಸಿಗುವುದಿಲ್ಲ. ಆದರೆ ಸೂರ್ಯನು Uttarayana ಕ್ಕೆ ಉತ್ತರದ ಕಡೆ ಚಲಿಸುವ ಪ್ರಯಾಣ ಪ್ರವೇಶಿಸಿದ ನಂತರ, ಅಂದರೆ ಮಕರ ಸಂಕ್ರಾಂತಿಯ ಶುಭ ದಿನದಂದು ಪ್ರಾಣತ್ಯಾಗ ಮಾಡಿದರೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂದು ನಂಬಲಾಗುತ್ತದೆ.
ಆದ್ದರಿಂದ ಭೀಷ್ಮ ಪಿತಾಮಹರು ಸೂರ್ಯನು Uttarayana ಕ್ಕೆ ಕಾಲಿಡುವ ಈ ಮಂಗಳಕರ ದಿನವನ್ನೇ ತಮ್ಮ ದೇಹತ್ಯಾಗಕ್ಕಾಗಿ ಆಯ್ದುಕೊಂಡರು. ಇದು ಸಂಕ್ರಾಂತಿಯ ದಿನದ ಪವಿತ್ರತೆ ಮತ್ತು ಮೋಕ್ಷದ ಮಹತ್ವವನ್ನು ಸಾರುತ್ತದೆ. ಕತೆ 3: ಗಂಗೆಯು ಭೂಮಿಗಿಳಿದ ಕತೆ. ಮತ್ತೊಂದು ಮಹತ್ವದ ಕತೆ ರಾಜ ಭಗೀರಥ ಮತ್ತು ಪುಣ್ಯ ನದಿ ಗಂಗೆಗೆ ಸಂಬಂಧಿಸಿದೆ. ರಾಜ ಭಗೀರಥನು ತನ್ನ ಪೂರ್ವಜರಿಗೆ ಮೋಕ್ಷ ನೀಡಲು ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡಿ ಆಕಾಶದಿಂದ ಪವಿತ್ರ ಗಂಗಾ ನದಿಯನ್ನು ಭೂಮಿಗೆ ಕರೆತಂದನು. ಗಂಗೆಯು ಭೂಮಿಗೆ ಇಳಿದು ಕಪಿಲ ಮುನಿಗಳ ಆಶ್ರಮವನ್ನು ತಲುಪಿ ಅಲ್ಲಿ ಭಗೀರಥನ ಪೂರ್ವಜರಿಗೆ ಮೋಕ್ಷ ನೀಡಿದ ದಿನವೇ ಈ ಮಕರ ಸಂಕ್ರಾಂತಿ ಎಂದು ನಂಬಲಾಗಿದೆ. ಆದ್ದರಿಂದ ಈ ದಿನದಂದು ಗಂಗಾ, ಕಾವೇರಿ, ಕೃಷ್ಣ ಮುಂತಾದ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಪಾಪಗಳು ತೊಳೆದು ಹೋಗುತ್ತವೆ ಮತ್ತು ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಈ ಪವಿತ್ರ ಕಾರ್ಯದ ನೆನಪಿಗಾಗಿ ಜನರು ಗಂಗಾ ಸಾಗರ ಸಂಗಮದಂತಹ ಸ್ಥಳಗಳಲ್ಲಿ ಮಹಾಪುಣ್ಯ ಸ್ನಾನ ಮಾಡುತ್ತಾರೆ. ಕತೆ 4: ಸಂಕ್ರಾಂತಿ ದೇವತೆ ಮತ್ತು ಶಂಕರಾಸುರ. ಮಕರ ಸಂಕ್ರಾಂತಿಗೆ ಸಂಬಂಧಿಸಿದ ಇನ್ನೊಂದು ಜನಪ್ರಿಯ ಕಥೆಯೆಂದರೆ ಸಂಕ್ರಾಂತಿ ಎಂಬ ದೇವತೆಯು ಶಂಕಾಸುರ ಎಂಬ ರಾಕ್ಷಸನನ್ನು ಸಂಹರಿಸಿದ ಕತೆ. ದಿನದಂದು ದೇವತೆ ಸಂಕ್ರಾಂತಿಯು ದುಷ್ಟ ಶಕ್ತಿಗಳ ಪ್ರತೀಕವಾಗಿದ್ದ ಶಂಕರಾಸುರನನ್ನು ಕೊಂದಳು. ಇದು ಜೀವನದಲ್ಲಿ ನಕಾರಾತ್ಮಕತೆ ಮತ್ತು ಕೆಟ್ಟತನದ ಅಂತ್ಯವನ್ನು ಮತ್ತು ಧರ್ಮ ಹಾಗೂ ಸಕಾರಾತ್ಮಕತೆಯ ಹೊಸ ಯುಗದ ಆರಂಭವನ್ನು ಸೂಚಿಸುತ್ತದೆ. ಮರುದಿನವನ್ನು ಕಿಂಕರಂತ ಎಂದು ಆಚರಿಸಲಾಗುತ್ತದೆ. ಅಂದು ಈ ದೇವತೆಯು ಕಿಂಕಾಸುರ ಎಂಬ ಇನ್ನೊಬ್ಬ ರಾಕ್ಷಸನನ್ನು ಸಂಹರಿಸಿದಳು ಎಂದು ಹೇಳಲಾಗುತ್ತದೆ. ಈ ಕಥೆಯು ಪ್ರತಿ ವರ್ಷವೂ ಒಳ್ಳೆಯದರ ಮೇಲೆ ಕೆಟ್ಟದ್ದು ಸೋಲುತ್ತದೆ ಎಂಬ ಸಂದೇಶವನ್ನು ನೆನಪಿಸುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಮಕರ ಸಂಕ್ರಾಂತಿಯ ಹಿಂದೆ ಇಂತಹ ಅದ್ಭುತ ಮತ್ತು ಪ್ರೇರಣಾದಾಯಕ ಕಥೆಗಳಿವೆ. ಈ ಹಬ್ಬ ಕೇವಲ ಒಂದು ಕ್ಯಾಲೆಂಡರ್ ದಿನಾಂಕವಲ್ಲ, ಇದು ಕ್ಷಮೆಯ ಸಂಕೇತ. ಸೂರ್ಯ ಶನಿ ಸಮಾಗಮ, ಮೋಕ್ಷದ ದಾರಿ, ಭೀಷ್ಮ ಪಿತಾಮಹ, ಪರಿಶುದ್ಧತೆಯ ಪ್ರತೀಕ, ಗಂಗಾ ಭೂಮಿಗಿಳಿದ ಕತೆ Uttarayana ದ ಶುಭ ಆರಂಭವನ್ನು ಸೂಚಿಸುತ್ತದೆ. ನಾವೆಲ್ಲರೂ ಈ ಹಬ್ಬದ ಸಂದೇಶವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹಳೆಯ ದ್ವೇಷಗಳನ್ನು ಮರೆತು ಹೊಸ ಭರವಸೆಯೊಂದಿಗೆ ಮುನ್ನೋಗೋಣ.
ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರೊಂದಿಗೆ ಶೇರ್ ಮಾಡಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸಂಕ್ರಾಂತಿಯ ಶುಭಾಶಯಗಳು. ಧನ್ಯವಾದಗಳು.